Karnataka Icon Awards Awards Super stars ಆಗಿ ಅವಾರ್ಡ್ ತಗೊಳ್ಳೋದಕ್ಕೆ ನಿಂತಿದ್ದೀರಲ್ಲ, ನೀವೇ ನಮಗೆ ಸ್ಫೂರ್ತಿ.
ನಿಜಕ್ಕೂ ಒಂದು ಪ್ರಶಸ್ತಿ ಹಿಂದೆ ಒಂದು ಜವಾಬ್ದಾರಿ ಹೆಚ್ಚಿಗಿದ್ದೇ ಇರುತ್ತೆ.
ಬಹಳ ಹೆಮ್ಮೆ ಅನಿಸ್ತಾ ಇದೆ ಮತ್ತು ಬಹಳ ಸಂತೋಷ ಆಗ್ತಾ ಇದೆ.
ಅವಾರ್ಡ್ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಕಾರ್ಯಕ್ರಮಗಳು ಅವಾಗವಾಗ ಎಲ್ರಿಗೂ ಉತ್ಸಾಹ ತುಂಬೋದಕ್ಕೆ ಮಾಡ್ತಾ ಇರಬೇಕು.
ಇವತ್ತು ಹೆಣ್ಮಕ್ಳಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು
ಕರ್ನಾಟಕ ಐಕಾನ್ ಅವಾರ್ಡ್ ತಗೊಂಡಿದ್ದು ನನಗೆ ತುಂಬಾ ಖುಷಿ ಆಯಿತು.
ಶ್ರೇಷ್ಠವಾದ ಕಾರ್ಯಕ್ರಮವನ್ನು ನೀವೇನು ಮಾಡ್ತಾ ಇದ್ದೀರಿ.
ಎಲ್ಲ ವರ್ಗಕ್ಕೂ ಕೂಡ ಧ್ವನಿಯಾಗಿ guarantee news ಕೆಲಸ ಮಾಡ್ತಾ ಇದೆ.
ಕೆಳಮಟ್ಟದ ಅಧಿಕಾರಿಗಳನ್ನು ನೀವು ಗುರುತಿಸಿ.
ತುಂಬ ಖುಷಿಯಾಗತ್ತೆ.
ಬಹಳ ಉತ್ತಮ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ.
ಕರ್ನಾಟಕದ ಜನರಿಗೆ ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ.
ಇದು ಜನರ guarantee news.
Guarantee News presents Karnataka Icon Awards two thousand twenty five ವೀಕ್ಷಿಸಿ ಸಂಜೆ ಆರು ಗಂಟೆಗೆ.